ನಾವು ಬೆಳಗ್ಗಿನಿಂದ ಕೂಡ ಗಮನಿಸ್ತಾ ಇದ್ವಿ, ಅಯೋಧ್ಯೆಯಲ್ಲಿ ಇವತ್ತು ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂತಹ ಭಾವನೆ. ಅಂತಿಮವಾಗಿ ಆ ಕ್ಷಣಗಳು ಸಾಕ್ಷಿಯಾಗಿದ್ದು ಬಹಳ ಭಾವನಾತ್ಮಕವಾದಂತಹ ಕ್ಷಣಗಳಿಗೆ. ರಾಮ ಪ್ರಾಣ ಪ್ರತಿಷ್ಠಾಪನೆ ಕಂಡು ರಾಮ ಭಕ್ತರು ಭಾವುಕರಾದಂಥದ್ದನ್ನ ಕಾಣಬಹುದಿತ್ತು ನಾವು. ಅದರಲ್ಲೂ ಕೂಡ ಬಹಳ ಮಂದಿ ಒಳಗೆ ಹೋಗೋಕ್ಕಾಗಿಲ್ಲ. ಬಟ್ ಹಾಗಂತ ಹೊರಗಡೆ ದೊಡ್ಡ ದೊಡ್ಡ ಪರದೆಗಳನ್ನ ಹಾಕಿ ಆ ಮುಖೇನವಾಗಿ ಕಾರ್ಯಕ್ರಮ ವೀಕ್ಷಿಸೋದಕ್ಕೆ ವ್ಯವಸ್ಥೆ ನಡೀತಾ ಇತ್ತು. ಮನೆಯಲ್ಲಿ ಕೂತಂತ ಮಂದಿ ತಮ್ಮ ಟಿವಿಯಲ್ಲೂ ಕೂಡ ನೋಡ್ತಾ ಹೀಗೆ ಕಣ್ಣೀರ್ ಹಾಕ್ತಾ ಭಾವೋದ್ವೇಗಗೊಳಗಾಗಿದ್ದು ಗೊತ್ತಾಗ್ತಾ ಇತ್ತು.
ಆರೋಗ್ಯ ಅಭಿವೃದ್ಧಿಯನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡಿದರು.
ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣ ಒಂದು ಐತಿಹಾಸಿಕವಾಗಿತ್ತು. ಆ ಭಾಷಣದ ಬಗ್ಗೆ ಮಾತಾಡೋದಾದ್ರೆ,
ಅದು ಹೇಳೋ ಹಾಗೆ ಇದು ಬರೀ ಶುರು, ಮತ್ತು ನಮ್ಮ ಧಾರ್ಮಿಕ ಸ್ಥಳಗಳು ಮತ್ತು ಅದ್ರ ಜೊತೆಗೆ ಸಂಬಂಧಪಟ್ಟಿರೋ ಇಡೀ ಭಾರತವೇ ಒಂದು ಹೊಸ ಯುಗಕ್ಕೆ ಅಥವಾ ಒಂದು ಹೊಸ ಕಾಲ ಶುರು ಆಗ್ತಾ ಇದೆ. ಆ ಕಾಲ ಇದು ನಿರ್ಮಾಣ ಮಾಡೋಕ್ಕೆ ಮತ್ತು ಒಂದು ಶ್ರೇಷ್ಠ ಭಾರತ ನಿರ್ಮಾಣ ಮಾಡೋಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಮುಂದುವರಿಬೇಕಾಗಿತ್ತು ಅಂತ ಸಂದೇಶ ಕೊಟ್ಟಿದೆ.
ಮೈಸೂರಿನವರಾದಂಥ ಅರುಣ್ ಯೋಗಿರಾಜ್ ಅವರು ಕೆತ್ತಿರ್ತಕ್ಕಂಥ ಮೂರ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಹೇಗನ್ಸುತ್ತೆ ಮೈಸೂರವ್ರನ್ನಾಗೆ?
ಮೈಸೂರಿನವರಾಗಿ ಅದು ಮೈಸೂರಿಗೆ ಒಂದು ಹೆಮ್ಮೆ ತಂದಿದೆ. ಅದು ಅವ್ರಿಗೆ ಶುಭಾಶಯಗಳನ್ನು ಕೋರ್ತೀವಿ. ಆಗಲೇ ಹೇಳಿದ್ದೀನಿ, ವಿಗ್ರಹ ಅತ್ಯದ್ಭುತವಾಗಿದೆ ಮತ್ತು ಇವತ್ತು Pran Pratistha ಆಗಿ ಅದು ಒಂದು ಈ ರೂಪದಲ್ಲಿ ದರ್ಶನ ಮಾಡೋದು ನಿಜವಾಗ್ಲೂ ಒಂದು ಸೌಭಾಗ್ಯ.
ಇದು ಯದುವೀರ್ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, Tv9 Ayodhya.
Yaduveera Krishnadatta Chamaraja Wadiyar ಇವರು ಕೂಡ ವಿಶೇಷ ಆಹ್ವಾನಿತರ ಪೈಕಿ ಒಬ್ಬರಾಗಿದ್ರು. ಅವರು ಕೂಡ ಇವತ್ತಿನ ಕಾರ್ಯಕ್ರಮವನ್ನು ಅಯೋಧ್ಯೆಯಲ್ಲಿ ಕೂತು ಕಣ್ತುಂಬಿಕೊಂಡಿದ್ದಾರೆ. ಮತ್ತೊಂದು ಕಡೆ ನಾವು ನೋಡಿ ಹೇಳ್ತಾ ಇದ್ವಲ್ಲ ನೋಡಿ, ಇವರೆಲ್ಲ ಏನೋ ಸ್ಪೆಷಲ್ ಇನ್ವೈಟೀಸೋ ಮತ್ತೊಂದು ಅಲ್ಲ, ಹೊರಗಡೆ ಇವತ್ತು ಶ್ರೀರಾಮನ ಈ ಒಂದು ಕ್ಷಣಕ್ಕೆ, ರಾಮ ಪ್ರತಿಷ್ಠಾಪನೆಯ ಕ್ಷಣಕ್ಕೆ ಸಾಕ್ಷಿಯಾಗಬೇಕು ಅಂತ ಹೇಳಿ ಅಯೋಧ್ಯೆ ಕಡೆಗೆ ಬಂದಿದ್ದಂಥ ಮಂದಿ ಅವರಿಗೆಲ್ಲ ಹೊರಗಡೆನೆ ದೊಡ್ಡ ದೊಡ್ಡ ಪರದೆಗಳ ಮುಖೇನವಾಗಿ ಕಾರ್ಯಕ್ರಮ ವೀಕ್ಷಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಹಾಗೆ ಕಾರ್ಯಕ್ರಮವನ್ನ ನೋಡ್ತಾ ನೋಡ್ತಾ ರಾಮಲಲ್ಲನ ಮೂರ್ತಿಯ ಪ್ರತಿಷ್ಠಾಪನೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಆ ಭಾವನೆಗಳನ್ನ ತಡೆದುಕೊಳ್ಳೋಕೆ ಅವರಿಗೆ ಆಗ್ಲಿಲ್ಲ. ಅದು ಕಣ್ಣೀರು ಮುಖೇನವಾಗಿ ನಾವು ನೋಡಬಹುದಾಗಿತ್ತು. ಹಾಗೆ ಆದಿಚುಂಚನಗಿರಿ ಮಹಾಸಂಸ್ಥಾನದ ನಿರ್ಮಲಾನಂದನಾಥ ಶ್ರೀಗಳು ಕೂಡ TV9 ಜೊತೆಗೆ ಮಾತನಾಡಿದ್ರು. ಏನ್ ಹೇಳಿದ್ರು ಬನ್ನಿ ಕೇಳೋಣ.
ಈಗಷ್ಟೇ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ನಿರ್ಮಲಾನಂದ ಶ್ರೀಗಳು ಮಂದಿರವನ್ನ ದರ್ಶನವನ್ನು ಮುಗಿಸಿ ಬರ್ತಾ ಇದ್ದಾರೆ. ಗುರುಗಳೇ, ಮಂದಿರ ಹೇಗಿದೆ? ಅರುಣ್ ಯೋಗಿರಾಜ್ ಅವರು ಕೆತ್ತಿರ್ತಕ್ಕಂಥ ಮೂರ್ತಿ ಹೇಗಿದೆ?
ನಿನ್ನೆ ನೀವು ಕೇಳಿದ್ರಿ ದೇವಸ್ಥಾನ ಹೇಗಿದೆ, ಸುತ್ತಮುತ್ತ ಪ್ರದೇಶ ಹೇಗಿದೆ ಅಂತ. ಆ ಸಂದರ್ಭದಲ್ಲಿ ನಾನು ಇನ್ನೂ ನೋಡ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಸ್ವತಃ ಅಲ್ಲಿ ಹೋಗಿ ಉದ್ಘಾಟನೆ ಸಂದರ್ಭದಲ್ಲಿ ನೋಡಿದ ನಂತರದಲ್ಲಿ ಬಹುಶಃ ಹಿಂದೆ ಹಲವಾರು ಬಂದಿದ್ವಿ ಅಲ್ಲ, ಆಗು ಈಗೂ ಏನು ವ್ಯತ್ಯಾಸ ಎಷ್ಟು ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಅಗಾಧವಾಗಿರ್ತಕ್ಕಂಥ ವ್ಯತ್ಯಾಸ. ದೇವಸ್ಥಾನ ತುಂಬ ಚೆನ್ನಾಗಿ ಬಂದಿದೆ, ಮೂರ್ತಿ ಕರ್ನಾಟಕದಿಂದ ಬಂದಿದೆ, ಅದ್ಭುತವಾಗಿ ಜೀವ ಕಳೆ ಇದೆ.
ಅರುಣ್ ಯೋಗಿರಾಜ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ಗುರುಗಳೇ,
Is a gifted sculpture.
ಇದು ನಿರ್ಮಲಾನಂದ ಶ್ರೀಗಳ ಮತ್ತು ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.
ಹೀಗೆ ಇವತ್ತು VIP VVIPಗಳ ಎಂಟ್ರಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ TV9 ಕ್ಯಾಮರಾಗೆ ಶಂಕರ್ ಮಹಾದೇವನ್ ಅವರು ಕೂಡ ಎದುರಾದ್ರು. ಆ ಟೈಮ್ನಲ್ಲಿ ಒಂದು ಕನ್ನಡದ ಹಾಡನ್ನ ಹಾಡೋ ಪ್ರಯತ್ನ ಕೂಡ ಪಟ್ಟರು. ಆಮೇಲೆ ಮುಖ್ಯ ವೇದಿಕೆಯಲ್ಲೂ ಕೂಡ ಬಹಳ ಅದ್ಭುತವಾಗಿ ಹಾಡನ್ನ ಹಾಡಿದ್ರು. ಬನ್ನಿ ನೋಡೋಣ.
ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಳು ಭಜ ಮನ ಹರಣ ಭವ ಭಯದಾರುಣಂ ನವಕಂಜಲೋಚನ ಕಂಚಮುಖಕರ ಕಂಜಪದ ಕಂಜಾರುಣವು ಮಂಗಲಂ ಮಾತನೋ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಳು ಭಜ ಮನ ಹರಣ ಭವ ಭಯದಾರುಣಂ ನವಕಂಜಲೋಚನ ಕಂಚಮುಖಕರ ಕಂಜಪದ ಕಂಜಾರುಣವು.
ಹೀಗೆ ಶಂಕರ್ ಮಹಾದೇವನ್ ಅವರ ಹಾಡು ಬಹಳ ಅದ್ಭುತ. ಆಮೇಲೆ ಬಹಳಷ್ಟು ಮಂದಿ ಗಾಯಕರುಗಳು ಇವತ್ತು ವೇದಿಕೆ ಮೇಲೆ ನಿಂತು ಅಲ್ಲಿದ್ದಂತಹ ಸಾಧು ಸಂತರು, ಇತರ ಸೆಲೆಬ್ರಿಟಿಗಳು ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ಒಂದು ಭಕ್ತಿಯ ವಾತಾವರಣವನ್ನ ನಿರ್ಮಿಸಿದ್ರು. ಈ ರೀತಿಯಾದಂತಹ ಹಾಡುಗಳ ಮುಖೇನವಾಗಿ ವಿವೇಕ್ ಒಬಿರಾಯ್ ಕೂಡ ಅಲ್ಲಿದ್ದಾರೆ, ಧನುಷ್ ಕೂಡ ಇದ್ದಾರೆ. ನಿನ್ನೆ ಅವರು ರಜನಿಕಾಂತ್ ಅವರ ಜೊತೆಗೇನೆ ಏರ್ಪೋರ್ಟ್ಗೆ ಹೋಗ್ತಾ ಇದ್ದಂಥದ್ದನ್ನ ನಾವು ನೋಡಬಹುದಾಗಿತ್ತು. ನಟ ಧನುಷ್ ಕೂಡ ಈಗ ಅಲ್ಲಿ ಸ್ಟೇಜಿಂದ ಹೊರಗೆ ಬರ್ತಾ, ಅಂದ್ರೆ ಆ ದೇವಸ್ಥಾನದಿಂದ ಹೊರಗೆ ಬರ್ತಾ ಇರುವಂತಹ ಸಂದರ್ಭ, ಮುಖ್ಯ ಗೇಟ್ ಬಳಿ ಬರ್ತಾ ಇದ್ದ ಹಾಗೆ ಅಲ್ಲಿ ಅವರನ್ನ ಅಥವಾ ಇತರ ಸೆಲೆಬ್ರಿಟಿಗಳು ಯಾರ್ಯಾರು ಬರ್ತಾ ಇದ್ರು ಅವ್ರನ್ನೆಲ್ಲ ಬಹಳ ಮಂದಿ ಸುತ್ತುವರಿತಾ ಇದ್ದಾರೆ ಕೂಡ. ಅವರಿಗೆಲ್ಲ ಭದ್ರತೆ ಕೊಡುವಂಥದ್ದು ಬಹಳ ಸವಾಲಿನ ಕೆಲಸ ಕೂಡ ಆಗಿದೆ. ಯಾಕಂದ್ರೆ ಅಯೋಧ್ಯೆಯ ಮಂದಿಗೆ ಇದೆಲ್ಲವೂ ಕೂಡ ಒಂದು ರೀತಿ ಹೊಸತು. ಈ ಪ್ರಮಾಣದಲ್ಲಿ ಜನ ಬಂದು ಸೇರ್ತಾ ಇರುವಂಥದ್ದು, ಇಷ್ಟು ವರ್ಷಗಳ ಕಾಲ ಬಹಳ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಂಥ ಒಂದು ಪಟ್ಟಣ. ಆಮೇಲೆ ಅಯೋಧ್ಯೆನು ಬಹಳ ದೊಡ್ಡ ಊರು ಅನ್ನುವಂಥದ್ದಲ್ಲ, ಒಂದು 60,000 65,000ದಷ್ಟು ಜನಸಂಖ್ಯೆ ಇರುವಂಥ ಒಂದು ಊರು. ಒಂದು ಕಾಲದಲ್ಲಿ ಹೌದು ಬಹಳ ದೊಡ್ಡ ನಗರಿ ಆಗಿದ್ರು ಕೂಡ, ಕೋಸಲೆಯ ರಾಜಧಾನಿ ಆಗಿದ್ರು ಕೂಡ ಈಗ ಆ ಸನ್ನಿವೇಶ ಇರಲಿಲ್ಲ. ಆಮೇಲೆ ರಿಷಬ್ ಶೆಟ್ಟಿ ಅವರು ಕೂಡ ಬಂದಿದ್ರು, ಅವರು ಕೂಡ ಮಾತನಾಡಿದ್ರು. ಇಲ್ಲಿ ಕೂಡ ನಾವು ನೋಡ್ಬೋದು ಕಟ್ರೀನಾ ಕೈಫ್ ಹಾಗೆ ವಿಕ್ಕಿ ಕೌಶಾಲ್, ಬಾಲಿವುಡ್ನ ನಟ ನಟಿಯರು ರಣಬೀರ್ ಸಿಂಗ್ ಬಂದಿದ್ದಾರೆ, ಹೌದು, ಅಲಿಯಾ ಭಟ್, ಹೀಗೆ ಎಲ್ಲರೂ ಕಾರ್ಯಕ್ರಮವನ್ನು ಮುಗಿಸಿ ಹೊರಬರ್ತಾ ಇರುವಂತಹ ರಣಬೀರ್ ಕಪೂರ್ ಅವರು ಹಾಗೆ ಆಲಿಯಾ ಭಟ್, ಸೊ ಎಲ್ಲ ಕಾರ್ಯಕ್ರಮವನ್ನು ಮುಗಿಸಿ ಹೊರಬರ್ತಾ ಇರುವಂತಹ ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ರೋಹಿತ್ ಶೆಟ್ಟಿ ಏನು ಬಾಲಿವುಡ್ನ ನಿರ್ದೇಶಕ, ಅವರೆಲ್ಲ ಒಂದು ಟೀಮ್ ಒಟ್ಟಿಗೆ ಬಂದಿದ್ರು. ಸೊ ಅವರೆಲ್ಲರೂ ಕೂಡ ಈಗ ಹೊರಬರ್ತಾ ಇರುವಂಥ ಸಂದರ್ಭವನ್ನು ನೋಡ್ತಾ ಇದ್ದೀವಿ. ಜಂಬೋ ಖ್ಯಾತಿಯ ಕನ್ನಡಿಗ ಕ್ರಿಕೆಟಿಗ ಅನಿಲ್ ಕುಂಬ್ಳೆ ಕೂಡ ಈಗ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೊರಗೆ ಬರ್ತಾ ಇರುವಂಥ ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ, ಅವರು ಕೂಡ ಪತ್ನಿ ಸಮೇತರಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ತೆರಳಿದ್ದರು ಕೂಡ.
ಖುಷಿ ಆಗ್ತಿದೆ. ಯಾವುದೋ ಜನ್ಮದ ಪುಣ್ಯ ಅಂತ ಅಂದ್ಕೊಳ್ತೀನಿ. ಮೊನ್ನೆನೂ ಕೂಡ ಹೇಳಿದ್ದೆ ನಾನು, ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಮನೆಗಳಲ್ಲಿ ಎಲ್ಲ ನಮ್ಮೂರಲ್ಲಿ ರಾಮ ಭಜನೆ ಮಾಡ್ತಾಯಿದ್ವಿ. ತುಂಬ ಸ್ಪಿರಿಚುವಲಿ ಲಿಟ್ ಅಂತ ಹೇಳ್ಬೋದು. ಅಂದರೆ ಎಲ್ಲರೂ ಕಣ್ಣಲ್ಲೂ ಅದೊಂದು ಖುಷಿ ಕಾಣಿಸ್ತಿದೆ, ಸಂಭ್ರಮ ಕಾಣಿಸ್ತಿದೆ. ಎಲ್ಲ ಭಕ್ತಾದಿಗಳು ಇವತ್ತಿಲ್ಲಿ ಸೇರಿರೋದು ತುಂಬ ಅದ್ಭುತ ಅನಿಸ್ತಾ ಇದೆ. ಎಲ್ಲರನ್ನ ಪ್ರತಿನಿಧಿಸ್ತಾ ಇದ್ದೀನ ಅಂತ ಗೊತ್ತಿಲ್ಲ ನನಗೆ. ಒಂದು ಕಾಂತಾರದಿಂದಾಗಿ ನನಗೆ ಇಲ್ಲಿವರೆಗೆ ಒಂದು ದೊಡ್ಡ ಜರ್ನಿ ಕೊಟ್ಟಿದ್ದೆ ಕನ್ನಡದ ಜನರಿಂದಾಗಿ. ಹಾಗಾಗಿ ಈ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಎಲ್ರಿಗೂ thanks ಹೇಳೋದಕ್ಕೆ
ಮತ್ತೆ ಈ ಒಂದು ಅವಕಾಶ ಎಲ್ಲಾ ಕಲಾವಿದರಿಗೂ ಸಿಕ್ಕಿಲ್ಲ, ನಿಮ್ಗೆ ಸಿಕ್ಕಿದೆ. ಈ ಕ್ಷಣ ಏನಂತೀರ?
ಖುಷಿ ಆಗ್ತಿದೆ, ಖಂಡಿತವಾಗ್ಲೂ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ.